ನೋಡಿ, ಇದೇ ಗರುಡ ಸ್ಟ್ಯಾಚು. ಈಗ ಹೊರಗಡೆನೂ ಯಾವುದೋ ಹೋಟೆಲ್ಸ್ ಇಲ್ಲ. ಹೊರಗಡೆಯಿಂದ ಸ್ಟ್ಯಾಚು ನೋಡೋದು ಬೆಟರು, ಒಳಗಡೆ ಬಂದರೆ ಅವಶ್ಯ. ಇವ್ರ ಕಡೆ ಟ್ರೆಡಿಷನಲ್ಲಿ ದೇವರಿಗೆ ಪೂಜೆಗೆ ಇಡಬೇಕಾದ್ರೆ ಈ ಥರ ನಮಗೆ ಬಗ್ಗಿ ಅಂತ ಕರೀತಾರೆ ಇದನ್ನು. ಯಾವ ಪ್ಲೇಸ್ ಅಂತ ಗೊತ್ತಿಲ್ಲ, ಬಟ್ ಇದಕ್ಕೆಲ್ಲ ವಿಷ್ಣು ಅವರ ರೆಸಾರ್ಟ್ ಹೆಂಗಿದೆ ಅಂತ ತೋರ್ಸೋದಕ್ಕೆ ಅಂತ ಬಂದಿದ್ದೀನಿ. ನೋಡಿ, ಇದು ಫ್ರೂಟ್ ಸೆಕ್ಷನ್, ಇದೆ ಹಸಿ ಮಾಂಸ, ಇದೆಲ್ಲ ಬಂದು ಸ್ವೀಟ್ಸು ಮತ್ತು ಡೋನಟ್ಸು. ಡೈರೆಕ್ಟ್ ಬೀಚ್ ಎಂಟ್ರಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಬೀಚು. ಇಲ್ಲಿ ಎಲ್ಲ ಏನು ಆಕ್ಸೆಸ್ ಇದೆ ರೀ ಇದು, ಪೂಲ್ ಆಕ್ಸೆಸ್ಸು, ಬೀಚ್. ನೋಡಿ, ಇದು ಸ್ವಿಮ್ಮಿಂಗ್ ಪೂಲ್, ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಬಾಲಿ ಚೆನ್ನಾಗಿಲ್ಲ ಅಂತ ಹೇಳೋಕ್ಕೆ ಆಗಲ್ಲ. ನಾವಿವಾಗ ಬಂದಿದ್ದೀವಿ ಗರುಡ ವಿಷ್ಣು ಟೆಂಪಲ್ಗೆ. ಇಲ್ಲಿ ಸ್ಟ್ಯಾಚು ನೋಡಿರ್ತೀರಲ್ವ ನೀವು, ಅದೇ ನಾನು ಹೇಳಿದ್ನಲ್ಲ ಆ ಸ್ಟ್ಯಾಚು ಇರುವಂಥ ಜಾಗ. ಅಲ್ಲಿ ಫಸ್ಟ್ ಟಿಕೆಟ್ ತೊಗೋಬೇಕಂತೆ. ಸೊ ಇಲ್ಲಿ ಎಲ್ಲೋದ್ರೂ ಬರೀ ಇದೊಂದು ಸೌಂಡ್ ಮಾತ್ರ ಚೆನ್ನಾಗಿ ಕೇಳಿಸುತ್ತೆ. ಆ್ಯಂಡ್ ಸ್ಟ್ಯಾಚು ನೀವು ನೋಡ್ಬೋದು, ಲೈಕ್ ಎಲ್ಲಿ ಅದು ನಾವೇ ಕಾಣಿಸ್ತಾ ಇದ್ದೀವಿ ಸ್ಟ್ಯಾಚುಗಿಂತ.
ತೋರಿಸ್ತೇನೆ.
ಎಸ್, ನೋಡಿ, ಇದೇ ಗರುಡ ಸ್ಟ್ಯಾಚು. ಈಗ ಆ್ಯಕ್ಚುಲಿ ಅದ್ರ ಒಳಗಡೆನೂ ಕೂಡ ನಾವು ಹೋಗ್ಬೋದು. ಫೈನಲಿ ಪರ್ಫಾರ್ಮೆನ್ಸ್ ನೋಡಿದ್ಮೇಲೆ ಹೇಗೆ ಅನ್ನಿಸ್ತು?
ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದ್ರು.
ಚೆನ್ನಾಗಿತ್ತು. ಹಾಂ, ಹೊಟ್ಟೆ ಹಶ್ವಾಗ್ತದೆ, ಊಟ ಮಾಡೋಣ ಅಂದರೆ ಇಲ್ಲಿ ಏನೂ ಇಲ್ಲ. ಮೇಲ್ಗಡೆ ಹೋಗಿ ನೋಡಬೇಕು, ಅಲ್ಲೂ ಏನಿದೆಯೋ ಇಲ್ವೋ ಗೊತ್ತಿಲ್ಲ. ಆ್ಯಕ್ಚುಲಿ ಇಲ್ಲಿ ಹೊರಗಡೆನೂ ಯಾವುದೋ ಹೋಟೆಲ್ಸ್ ಇಲ್ಲ. ಆ್ಯಂಡ್ ಇದ್ರೂ ಇಂಡೋನೇಷ್ಯಾ ಫುಡ್ ಇರುತ್ತೆ, ಅದು ತಿನ್ನೋಕ್ಕೂ ಆಗಲ್ಲ ನಮಗೆ. ತೋರಿಸ್ತಿದ್ದಾರೆ.
They install one by one, chips by chips menu will be there. two thousand hours.
ಹ್ಞೂ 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 ಹೇಗಿದೆ ಪ್ಲೇಸು?
ಓಕೆ, ಅಷ್ಟೊಂದು ಇಂಟ್ರೆಸ್ಟ್ ಏನಿಲ್ಲ.
ಬೋರಿಂಗ್ ನಿಜವಾಗ್ಲೂ. ಹೊರಗಡೆಯಿಂದ ಸ್ಟ್ಯಾಚು ನೋಡೋದು ಬೆಟರು, ಒಳಗಡೆ ಬಂದರೆ ಅವಶ್ಯಕತೆನೇ ಇಲ್ಲ. ಟ್ರೆಡಿಷನ್ ಇದು. ಸೊ ಕನ್ಫ್ಯೂಸ್ ಆಗ್ಬೇಡಿ, ಇದು ಯಾವುದು ರಿಯಲ್ ಅಲ್ಲ. ನಾನು ಫಸ್ಟ್ ಆ ದೂರದಿಂದ ನೋಡಿದಾಗ ರಿಯಲ್ ಅನ್ಕೊಂಡೆ, ಬಟ್ ಇವ್ರ ಕಡೆ ಟ್ರೆಡಿಷನಲ್ಲಿ ದೇವರಿಗೆ ಪೂಜೆಗೆ ಇಡಬೇಕಾದ್ರೆ ಈ ಥರ ಇಡ್ತಾರೆ ಅಂತ ತೋರಿಸಿದಾರೆ ಅಷ್ಟೇ. ಇದೇನು ಅಂತ ದೇವರನ್ನೇ ಗೊತ್ತ.
Over there.
Yes,
Okay. This married.
So ಎಲ್ಲರೂ ಅವ್ರವ್ರ ನೇಮ್ಸು ಎಲ್ಲ ಬರೀತಿದ್ದಾರೆ. ನೋಡೋಣ, ನಮ್ಮ ಲ್ಯಾಂಗ್ವೇಜ್ ಇಲ್ಲಿ ಎಲ್ಲೂ ಕಾಣಿಸ್ತಿಲ್ಲ, ಅದಕ್ಕೆ ನಾನು ನಮ್ಮ ಕನ್ನಡ ಲ್ಯಾಂಗ್ವೇಜ್ ಬರೆಯೋಣ ಅಂದ್ಕೊಂಡಿದ್ದೀನಿ.
ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಅಷ್ಟೂದ್ರ ಒಳಗಡೆನೆ ಇದೊಂದು ಸಪ್ರೇಟಾಗಿ. ಸೊ ಅದಕ್ಕೆ ಹೇಳೋದು ನಮ್ಮ ಕನ್ನಡ ನಮಗೆ ಬಗ್ಗಿ ಅಂತ ಕರೀತಾರೆ ಇದನ್ನು. ಸೊ ಇದರಲ್ಲೇ ಕರ್ಕೊಂಬಂದಿದ್ದು ನಮ್ಮನ್ನು ಕರ್ಕೊಂಬಂದು ಈ ಜಾಗಕ್ಕೆ ಬಿಟ್ಟರು. ಅಲ್ಲಿಂದ ಇಲ್ಲಿಗೆ ಫಾರ್ಟಿ ತೌಸಂಡ್ ತೊಗೊಂಡ್ರು, ನಲ್ವತ್ತು ಸಾವಿರ. ಸೊ ಅದು ರುಪಿಯ ಕರ್ಕೊಂಬಂದು ಬಿಟ್ಟರು. ಯಾವ ಪ್ಲೇಸ್ ಅಂತ ಗೊತ್ತಿಲ್ಲ, ಬರೀ ಬೆಟ್ಟ ಗುಡ್ಡಗಳೇ ಇವೆ ಇಲ್ಲಿ. ಇಲ್ಲಿಂದ ಎಷ್ಟು ನೀಟಾಗಿ ಸ್ಟ್ಯಾಚು ಕಾಣಿಸುತ್ತೆ ನೋಡಿ. ಇಲ್ಲಿ ಯಾವುದೋ ಜಾಗಕ್ಕೆ ಕರ್ಕೊಂಬಂದು ಬಿಟ್ಟ ನೋಡಿದ್ರೆ ಇದೇನೋ ಇದೆ. ಸೊ ಇವಾಗ ಆ್ಯಕ್ಚುಲಿ ಅಲ್ಲಿಗೆ ಹೋಗ್ಬೇಕು ಅನ್ಸುತ್ತೆ. ಇದು ಯಾವ ಪ್ಲೇಸಿಗೆ ಬಂದೋಗರು ಚೆನ್ನಾಗಿದೆ ಪ್ಲೇಸು. ಬಟ್ ಇದಕ್ಕೆಲ್ಲ ವಿಷ್ಣು ಅವರ ಸ್ಟ್ಯಾಚು ಅಂತ ಇದು. ರೆಸಾರ್ಟ್ ಹೆಂಗಿದೆ ಅಂತ ತೋರ್ಸೋದಕ್ಕೆ ಅಂತ ಬಂದಿದ್ದೀನಿ ನೋಡಿ. ಇದು ನಮ್ಮ ಬಾಲಿಯಲ್ಲಿರುವಂಥ ರೆಸಾರ್ಟು. ಇದರಲ್ಲಿ ನಮ್ಮ ರೂಮ್ಸ್ಗಳೆಲ್ಲ ಆ ಕಡೆ ಇದೆ. And it looks so good. ಎಷ್ಟು ಚೆನ್ನಾಗಿದೆ ಗೊತ್ತಾ. ಆ್ಯಂಡ್ ಇಲ್ಲಿ ಇದು ಇದೆ, ನೋಡಿಲ್ಲ ಅಲ್ಲ ಇದನ್ನು. ಹ್ಞೂ ತುಂಬ ಚೆನ್ನಾಗಿದೆ. ಹಾಂ, ಹೋಟೆಲಲ್ಲಿ. ಸೊ ನೋಡಿ, ಇದು ಫ್ರೂಟ್ಸ್ ಸೆಕ್ಷನ್. ಇಲ್ಲಿ ಎಲ್ಲ ಥರ ಫ್ರೂಟ್ಸು, ಡ್ರೈ ಫ್ರೂಟ್ಸು ಎಲ್ಲ ಸಿಗುತ್ತೆ. ಆ್ಯಂಡ್ ಹಸಿ ಮಾಂಸ ಬೇಕು ಅಂದರೂ ಸಿಗುತ್ತೆ. ಅಲ್ಲಿ ಜ್ಯೂಸಸ್ ಸಿಗುತ್ತೆ, ಎಲ್ಲ ಫ್ರೆಶ್ ಜ್ಯೂಸ್ ಇರುತ್ತೆ. ಆಗ್ತಾನೆ ಫ್ರೆಶ್ ಜ್ಯೂಸಸ್ ಮಾಡಿರ್ತಾರೆ. ಏನೋ ಮಾಡಿದ್ದಾರೆ ಸ್ಮೂದಿ ಹಸಿ ಮಾಂಸ, ಅದನ್ನು ತಿಂತಾರೆ ಇಲ್ಲಿಯವರು. ಡೋನಟ್ಟು ಎಲ್ಲ ಇದೆ. ಚಿಕನ್ನೇ ಬಟ್ ಬೇರೆ ಬೇರೆ ವೆರೈಟಿ ಅನ್ಸುತ್ತೆ. ಬೇರೆ ಕಂಟ್ರಿ ಫುಡ್ಗಳನ್ನೆಲ್ಲ ತೋರಿಸಿದ್ದಾರೆ. ಮೋಮೋಸ್ ಇಂದ ಹಿಡಿದು ಪ್ರತಿಯೊಂದು ಫುಡ್ಗಳು ಸಿಗುತ್ತೆ. ಇದೆಲ್ಲ ಬಂದು ಸ್ವೀಟ್ಸು ಮತ್ತು ಡೋನಟ್ಸು, ಕೇಕ್ಸು ಎಲ್ಲ ಇದರಲ್ಲೇ ಇದೆ. ಸಖತ್ ವೆರೈಟಿ ಕೇಕ್ಸ್ ಇರುತ್ತೆ. ಡೋನಟ್ಸ್ ಎಲ್ಲ ಇಲ್ಲಿದೆ ನೋಡಿ. ಇಲ್ಲಿ ನಮ್ಮ ಇಂಡಿಯನ್ ಫುಡ್ ಸಿಗುತ್ತೆ ನೋಡಿ. ಪೂರಿ, ಬಾಜಿ, ಪರೋಟ, ಚಿತ್ರಾನ್ನ, ಶಾವಿಗೆ ಪಲಾವ್ ನೋಡಿ.
ಹೋಟೆಲಿಂದ ಬಂದರೆ ಡೈರೆಕ್ಟ್ ಬೀಚ್ ಎಂಟ್ರಿ ಇದೆ. So it is good morning, so good. ಎಷ್ಟು ಚೆನ್ನಾಗಿದೆ ಗೊತ್ತಾ ಬೀಚು. ಇಲ್ಲಿ ಎಲ್ಲ ಏನು ಆಕ್ಸೆಸ್ ಇದೆ ರೀ ಇದು, ಪೂಲ್ ಆಕ್ಸೆಸ್ಸು, ಬೀಚ್ ಆಕ್ಸೆಸ್ಸು ಎಲ್ಲ ಇದೆ ಇಲ್ಲಿ. It is so good seriously. ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ನೀವೇನಾದರೂ ಬಾಲಿ ಬಂದರೆ so I recommend you. Hotel ಹೆಸರೇನು?
ವೆಸ್ಟಿನ್.
ಹಾಂ, ವೆಸ್ಟರ್ನ್ ಅಂತ ಹೋಟೆಲ್ ಇದೆ, ಗೂಗಲಲ್ಲಿ ಚೆಕ್ ಮಾಡಿ. It is so good. Boating ಇದೆ, ಎಲ್ಲ ಆಕ್ಸೆಸ್ ಇದೆ. ನಿಜವಾಗ್ಲೂ it's so good. ಥರ ಸಂಜೆ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅನ್ಸುತ್ತೆ.
ಓ, ಲಾಬ್ಸ್ಟರ್.
ನೋಡಿ, ಇದನ್ನು ಸಮುದ್ರದಿಂದ ಹಿಡಿದ್ಬಿಟ್ಟು ಇಲ್ಲೇ ಹಾಕಿರ್ತಾರೆ, ಇದನ್ನು ಫ್ರೆಶ್ ಆಗಿ ಮಾಡಿಕೊಡ್ತಾರೆ ಇಲ್ಲಿ
ಈ ಸಖತ್ ಟೇಸ್ಟಿ ಆಗಿರತ್ತದು ಲಾಬ್ಸ್ಟರ್.
ನೋಡಿ. ಸೊ ಇದು ಆ್ಯಕ್ಚುಲಿ ನೋಡಿ, ಇದು ಸ್ವಿಮ್ಮಿಂಗ್ ಪೂಲ್.
ನಾವು ಫ್ರೆಂಡ್ಸ್ಗಳು ಪ್ಲಾನ್ ಮಾಡಿದ್ವಿ.
ಹ್ಞೂ ಅದು ಪ್ರಾಬ್ಲಮ್ ನೋಡಿ, ಇದೇ ಸ್ವಿಮ್ಮಿಂಗ್ ಪೂಲು.
ಹ್ಮ್.
ಸೊ ಇದು ನಮ್ಮ ರೂಮಿನ ಹೊರಗಡೆ ವ್ಯೂ ಆ್ಯಂಡ್ ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ಬಾಲಿ ಚೆನ್ನಾಗಿಲ್ಲ ಅಂತ ಹೇಳೋಕ್ಕೆ ಆಗಲ್ಲ. ಸೊ ಬ್ಯೂಟಿಫುಲ್, ತುಂಬ ಹೈಜಿನ್ ಆಗಿ ಮೇಂಟೈನ್ ಮಾಡಿರ್ತಾರೆ, ಜೊತೆಗೆ ಸೊ ಗುಡ್. ಸೊ ಇದು ನಮ್ಮ ರೂಮ್ ಟೂರ್. ಹಾಗೆಯೇ ಇದೇನೋ ಡ್ರೈ ಫ್ರೂಟ್ ಲಾಡು ಇಟ್ಟಿದ್ದಾರೆ, ಚಾಕ್ಲೇಟ್ ಲಾಡು ಇಟ್ಟಿದ್ದಾರೆ, ಬೀನ್ಸ್ ಬೇರೆ ಇಟ್ಟಿದ್ದಾರೆ. ಇದೆಲ್ಲ ಒರಿಜಿನಲ್ ಫ್ರೂಟಾ? ಹಾಂ, ಒರಿಜಿನಲ್ ಫ್ರೂಟ್ ಇಟ್ಟಿದ್ದಾರೆ. ವಾಟ್ರ್ ಬಾಟಲ್ಲು, ಹಾಗೆಯೇ ಲೈಕ್ ಏನು ಅಲ್ರಾಮ್ ಕ್ಲಾಕು ಇಷ್ಟೇ. ಬಟ್ ಆ ಹೋಟೆಲಲ್ಲಿ ತುಂಬ ಜಾಸ್ತಿ ಐಟಮ್ಸ್ಗಳನ್ನ ಇಟ್ಟಿದ್ರು. ಸೊ ಎರಡೂ ಒಂದೇ, ವೆಸ್ಟರ್ನೇ ಎರಡೂ, ಬಟ್ ಸೂಪರ್ ಆಗಿದೆ. ಸೊ ಇವಾಗ ನಾವು ಬಂದಿರೋದು ಏನದು ರೈಸ್ ಟೆರೆಸ್.
ರೈಸ್.
ಇಲ್ಲಿ ಮೇಡಮ್ ಅವರು ಸ್ವಿಂಗಿಂಗ್ ಕೇಳ್ತಾ ಇದ್ರು ತುಂಬ ಸಲ, ಸ್ವಿಂಗ್ ಮಾಡಬೇಕು ಅಂತ. ಬನ್ನಿ, ಹೆಂಗೆ ಸ್ವಿಂಗ್ ಮಾಡಿ ಕಳಿಸ್ತೀನಿ ಅಂತ ಕರ್ಕೊಂಬಂದಿದ್ದೀನಿ. ಬನ್ನಿ, ಹೇಗಿರುತ್ತೆ ಅಂತ ತೋರಿಸ್ತೀನಿ.
You keep position like that. Don't move to the front, okay? Always lean back. Yeah? Don't, don't move to the front. You good position still like that, okay? Always lay back. Later I can tell you hands free, keep lay back like this, okay?
ಮುಂದಕ್ಕೆ ಹೋಗ್ಬೇಡ, ಹಿಂದೆನೇ ಇರು ಅಂತ. ಹ್ಞೂ, ಓಕೆ.
Uh,
ಅಂತೂ ಬ್ಯಾಂಗ್ಳೂರಿಗೆ ರಿಟರ್ನ್ ಹೊರಡ್ತಾ ಇದ್ದೀವಿ. ಆ್ಯಂಡ್ ಬಾಲಿಯಲ್ಲಿ ಮಾತ್ರ ಸಖತ್ ಯೂನಿಕ್ ಅನ್ಸುತ್ತೇನು ಅಂತಂದರೆ, ಪ್ರತಿಯೊಂದು ಮನೆ ಮನೇಲೂ ಕೂಡ ಟೆಂಪಲ್ಸ್ ಇದೆ. ಮತ್ತು ಇಲ್ಲಿ ಒಂಥರ ಕಲೆ ಅನ್ನೋದಿದೆಯಲ್ಲ, ಹುಡ್ತಾನೆ ಬಂದಿದೇನೋ ಅಂತ ಅನಿಸುತ್ತೆ. ಪ್ರತಿಯೊಂದು ಮನೆ ಬಾಗಿಲಲ್ಲೂ ಕೂಡ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿರ್ತಾರೆ ಅಂತಂದರೆ, ನೀವು ಅನ್ಬೋದು ನಮ್ಮ ಮನೆಗಳಲ್ಲೂ ಕೂಡ ಒಂದೊಂದು ದೇವಸ್ಥಾನ ಇರ್ತದೆ ಚಿಕ್ಕದಾಗಿ ಅಂತ. ಹಂಗಲ್ಲ, ಮನೆ ಎಷ್ಟು ದೊಡ್ಡದಾಗಿರುತ್ತೋ ಅದೇ ಥರ ದೇವಸ್ಥಾನ ಕೂಡ ಮಾಡಿರ್ತಾರೆ ಮನೆ ಹೊರಗಡೆನೆ, ಅಂದರೆ ಕಾಂಪೌಂಡ್ ಒಳಗಡೆ. ಎಷ್ಟು ಯುನಿಕ್ ಆಗಿರುತ್ತೆ ಅಂತಂದರೆ, ಮತ್ತು ಆರು ತಿಂಗಳು ಇಲ್ಲಿ ದೇವಸ್ಥಾನ ಓಪನ್ ಮಾಡಲ್ವಂತೆ. Because ಆರು ತಿಂಗ್ಳಿಗೆ ಒಂದೇ ಸಲ ಅಂತೆ ಅವರು ದೇವಸ್ಥಾನ ದೇವರು ಓಪನ್ ಮಾಡಿ ಮೂರ್ತಿನ ನೋಡೋದು, ಅಲ್ಲಿವರೆಗೂ ನೋಡಲ್ವಂತೆ. ಪಬ್ಲಿಕ್ಗಳಿಗೂ ಅಲೌಡ್ ಇರಲ್ಲ. ತುಂಬ ಚೆನ್ನಾಗಿರುತ್ತೆ ಸೀರಿಯಸ್ಲಿ. ಬಟ್ ಆ್ಯಕ್ಚುಲಿ ನಾವು ಹೋಗೋಕ್ಕಾಗಲಿಲ್ಲ, ನೆಕ್ಸ್ಟ್ ಇನ್ನೊಂದು ಸಲ ಬಂದಾಗ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. So Rashmi, how was the days?
Nice.
ಯಾವ್ಯಾವ ಜಾಗ ನಿಮಗೆ ತುಂಬ ಇಷ್ಟ ಆಯಿತು ಬಾಲಿಯಲ್ಲಿ?
ಸ್ವಿಂಗ್ ಹೋಗಿದ್ದು ಇಷ್ಟ ಆಯಿತು.
ಸ್ವಿಂಗು ಹಾರಿ ಬಿಡ್ತೀನಿ ಅಂತ. ಹಾಂ, ಆಮೇಲೆ ಎ ಟಿ ವಿ ರೈಡ್ ಹೆಂಗಿತ್ತು?
ಎ ಟಿ ವಿ ರೈಡ್ ಸಖತ್ತಾಗಿತ್ತು.
ಗೈಸ್, ನಿಜವಾಗ್ಲೂ ಹೇಳ್ತೀನಿ, ಎ ಟಿ ವಿ ರೈಡ್ ಇದೆ ಇಲ್ಲಿ, ಸೀರಿಯಸ್ಲಿ ಕ್ರೇಜಿ ಆಗಿದೆ. ನೀವೇನಾದರೂ ಬಾಲಿಗೆ ಬಂದರೆ ಪ್ಲೀಸ್ ಒಂದ್ಸಲ ಟ್ರೈ ಮಾಡಿ ಎ ಟಿ ವಿ ರೈಡನ್ನ. ಸಖತ್ ಕ್ರೇಜಿ ಆಗಿದೆ. ನಾನು ವಿಡಿಯೋ ಹಾಕಿರ್ತೀನಿ ನೋಡಿ ಬೇಕಿದ್ರೆ. ಎಷ್ಟು ಅಡ್ವೆಂಚರಸ್ ಆಗಿದೆ ಗೊತ್ತಾ, ತುಂಬ ತುಂಬ ಚೆನ್ನಾಗಿದೆ. ನೀವು ಎಕ್ಸ್ಪೆಕ್ಟ್ ಮಾಡದಿರೋ ಲೆವೆಲ್ಗೆ ಎ ಟಿ ವಿ ರೈಡ್ ಇರುತ್ತೆ. Because one one and half hour ಕೊಟ್ಟಿರ್ತಾನೆ. ಆಮೇಲೆ ಅಡ್ವೆಂಚರಸ್ ಅಂದರೆ ಕಾಡೊಳಗಡೆ ಎಲ್ಲ ಕರ್ಕೊಂಡು ಹೋಗ್ತಾರೆ, ನೀರು, ಕಲ್ಲು, ಮರಳು ಎಲ್ಲ ಇರುತ್ತೆ. ತುಂಬ ಚೆನ್ನಾಗಿದೆ. ನೀವೇನಾದರೂ ಈ ಕಡೆ ಬಂದರೆ ಟ್ರೈ ಮಾಡಿ. ಆ್ಯಂಡ್ ಬಾಲಿಯಲ್ಲಿ ಮೇಯ್ನ್ ಟೆಂಪಲ್ಸ್ಗಳು ತುಂಬ ಯೂನಿಕ್ಕು. ಆಮೇಲೆ ರಾಮ ಸೀತದ ಒಂದು ಹಾಕಿದ್ನಲ್ಲ, ಸೊ ಅದು ಕೂಡ ತುಂಬ ಯೂನಿಕ್ ಆಗಿತ್ತು, ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಬಾಲಿಯಲ್ಲಿ ಇನ್ನು ಏನೇನು ಸ್ಪೆಷಲ್ ಇದೆ? ಆ್ಯಕ್ಚುಲಿ ನಮಗೆ ಜಾಸ್ತಿ ದಿವಸಗಳು ಸಿಕ್ಕಿಲ್ಲ. ಸೊ ಸಿಕ್ಸ್ ಡೇಸಲ್ಲಿ ಜಾಸ್ತಿ ಪ್ಲೇಸಸ್ ಅಲ್ಲ, ಫೋರ್ ಡೇಸ್ ಅಷ್ಟೇ ಇದ್ದದ್ದು. ಬರೋದು ಹೋಗೋದು ಎರಡು ದಿವಸ ಬಿಟ್ಟರೆ ಫೋರ್ ಡೇಸ್ ಅಷ್ಟೇ ನಮ್ಗೆ ಇಲ್ಲಿದ್ದದ್ದು. ಜಾಸ್ತಿ ಪ್ಲೇಸಸ್ನ ಕವರ್ ಮಾಡೋಕ್ಕಾಗಿಲ್ಲ. ಸೊ ನೀವೇನಾದರೂ ಬಂದರೆ ಆದಷ್ಟು ಫಸ್ಟ್ ರಿಸರ್ಚ್ ಮಾಡಿಕೊಂಡು ಬನ್ನಿ. So it will be best for you guys. And thank you so much. ಇವತ್ತು ನಾವು ಬೆಂಗಳೂರಿಗೆ ಬರ್ತಾ ಇದ್ದೀವಿ. Love you all, bye bye.